ಬಾಸ್ ಅಲ್ಲಿ ಓಕೆ, ಎಲ್ಲಾರು ಕರ್ನಾಟಕದ ಬಾಯಲ್ಲಿ ಬರ್ತಾರದೇ ಗಿಲ್ಲಿ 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 ಅಂತ.
ನಮ್ಗೆ ಇವಾಗ ಗಿಲ್ಲಿ. ಹಾ, ಹೌದಣ್ಣ.
ಸೊ ಅಷ್ಟು ಒಂದು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದಾರೆ. ಸೊ ನಿಮ್ಗೂ ಗಿಲ್ಲಿ ಇಷ್ಟ.
ಹಾ,
ಸೊ ಯಾರು ಇಷ್ಟ ಇಲ್ಲ?
ಯಾರು ಇಷ್ಟ ಇಲ್ಲ ಅಂದ್ರೆ ಜಾನ್ವಿ.
ಜಾನ್ವಿ ಅವ್ರು ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ ಅವರು?
ಜಾನ್ವಿ ಅವರು ಇಷ್ಟ ಇಲ್ಲ. ಅವ್ರದ್ದು ಒಂಥರ ಮಧ್ಯವರ್ತಿ ಕೆಲಸ, ನೇರವಾಗಿ ಆಟ ಆಡೋದಿಲ್ಲ ಅವರು, ಹಂಗಾಗಿ ಅವ್ರಂಗೆ ಇಷ್ಟ ಇಲ್ಲ.
ಈಗ ಹೊಸದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರಲ್ಲ ಮೂರ್ ಜನ, ಸೊ Contestants ಗಳು ಅಂದ್ರೆ ಸೆಟ್ ಆಗ್ತಾ ಇದಾರಾ ಅಥವಾ ಹೆಂಗೆ, ಅಥವಾ ಬೇರೆ ಯಾರಾದ್ರೂ ಬರ್ಬೋದಿತ್ತು ಅನ್ನೋ ಒಂದು?
ಓಕೆ, ಇಲ್ಲ, ಕರೆಕ್ಟಾಗಿ ಸೆಟ್ ಆಗಿದ್ದಾರೆ ಅವರು.
ಹಾ
ಆಕ್ಚುಲಿ ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ ಮೇಲೆ ಬಿಗ್ ಬಾಸ್ ಒಂದು ರೀತಿ ಚೇಂಜ್ ಆಗಿದೆ.
ಈಗ ಇವರು ಮಾಳು ಅವರು, ಅದು ಅಂದ್ರೆ ಅವ್ರು ಸಿಂಗಿಂಗ್ ಇಂದ ಅವರು ಮನೆಯೊಳಗ್ ಬಂದಿದ್ದು. ಸೊ ಇಲ್ಲಿ ಬಂದು ಅಷ್ಟೇನು ಮಾಡ್ತಾ ಇಲ್ಲ ಅಂತ ಒಂದಷ್ಟು ಇದೆ.
ಹೌದು, ಅವ್ರಿಗೆ ಮಂದಿ ಎಲ್ಲರ ರೀತಿ ಬೆರೆಯಕ್ ಆಗ್ತಾ ಇಲ್ಲ, ಹಿಂಗಾಗಿ ಅವರು ಒಂದು ಕಂಫರ್ಟ್ ಝೋನು ಸಿಕ್ಕಿಲ್ಲ ಅವ್ರಿಗೆ.
ಹಾ, ಅವರು ಸ್ಪಂದನ ಅವರಿದ್ರು, ಸಾರಿ ಸ್ಪಂದನ ಅವರಿದ್ರು.
ಸ್ಪಂದನ
ಸೊ ಅವ್ರ ಜೊತೆ ಮಿಂಗಲ್ ಆಗಿದ್ರಲ್ಲ ಅವರು.
ಆಗಿದ್ರು, ಬಟ್ ಅವ್ರಿಗೆ ಅಷ್ಟೊಂದು ಇದಾಗಿ ಸೆಟ್ ಆಗ್ಲಿಲ್ಲ ಅದು.
ಹಾ ಹಾ
ಗಿಲ್ಲಿ ಅವ್ರ ರೀತಿ ಆದಂತೆ ಯಾರು ಇದಾಗಿಲ್ಲ. ಗಿಲ್ಲಿ ಆಮೇಲೆ ಪಾಸಿಟಿವ್ ಆಗಿ ಅವ್ನು ಆಟ ಆಡ್ತಾ ಇರೋದು.
ಓಕೆ, ಯಾರು ವಿನ್ ಆಗ್ಬೋದು ಇಲ್ಲಿ?
ಗಿಲ್ಲಿ
ಸೆಕೆಂಡ್ ಬಂದ್ರೆ, ರನ್ನರ್ ಅಪ್ ಅಂತ ಬಂದ್ರೆ
ರನ್ನರ್ ಅಪ್ ಅಂತ ಬಂದ್ರೆ ಇಲ್ಲ ಅಣ್ಣ, ಇನ್ನ
ಯಾರು ಬರ್ಬೇಕು ಅಟ್ಲೀಸ್ಟ್ ಗಿಲ್ಲಿ ಬಿಟ್ಟಿ?
ಗಿಲ್ಲಿ ಬೇಕು.
ಹಾ, ಒಂದು ವಿನ್ನರು, ಒಂದು ರನ್ನರ್ ಅಪ್.
ಹಾ, ಯಾರಪ್ಪ ಯಾವ ಹುಡುಗಿ ಇದ್ದಾಳ ಅಣ್ಣ, ಚಿಕ್ಕ ಹುಡುಗಿನ?
ಚಿಕ್ಕ ಹುಡುಗಿನ ಇವರು ರಕ್ಷಿತಾ.
ಹಾ, ರಕ್ಷಿತಾ ಅಥವಾ ಕಾವ್ಯ,
ರಕ್ಷಿತಾ ಮತ್ತೆ ಕಾವ್ಯ, ಯಾರು ಫಸ್ಟ್ ಯಾರು ಸೆಕೆಂಡ್ ಬರ್ಬೇಕು ರಕ್ಷಿತಾ ಮತ್ತೆ ಕಾವ್ಯದಲ್ಲಿ?
ಅವರಿಬ್ರಲ್ಲ, ರಕ್ಷಿತಾ ಬರ್ಬೋದು.
ಹಾ, ರಕ್ಷಿತಾ ಫಸ್ಟ್ ಬರ್ಬೇಕು, ಕಾವ್ಯ. ಅಶ್ವಿನಿ ಅವ್ರ ಗೌಡ ಬಗ್ಗೆ ಏನ್ ಹೇಳ್ತಾರೆ? ತುಂಬಾ ಕಾಂಟ್ರವರ್ಸಿ ಮಾಡ್ತಾ ಇದಾರೆ ಮನೆಯಲ್ಲಿ. ಆ ರಕ್ಷಿತಿಂಗು ಮತ್ತೆ ಅಶ್ವಿನಿಗೂ ಫೈಟ್ ಆಯ್ತು.
ಹಾ, ಅವ್ರದ್ದು ಒಂಥರ ಕೊಬ್ಬು ಜಾಸ್ತಿ.
ಸೊ ಫಸ್ಟ್ ಅವ್ರ ಮನೆಯಿಂದ ಆಚೆ ಹೋಗ್ಬೇಕಾ ಏನು?
ಹಾ, ಮನೆಯಿಂದ ಆಚೆ ಹೋಗ್ಬೇಕು ಅವರು.
ಓಕೆ, ಹಾ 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 ಇಷ್ಟು ಸೀಸನ್ ಅಲ್ಲಿ ಯಾವ ಸೀಸನ್ ಬೆಸ್ಟ್ ಅನ್ಸಿದ್ ನಿಮಗೆ?
ಇವಾಗ ಇರ್ಬೇಕು ಸ್ವಲ್ಪ ದಿನ, ಬಟ್ ಟಾಪ್ 5 ಅಲ್ಲಿ ಬರ್ಬಾರ್ದು ಅಷ್ಟೇ. ನಮ್ಗೆ ರೂಪೇಶ್ ಶೆಟ್ಟಿ.
ರೂಪೇಶ್ ಶೆಟ್ಟಿ ಸೀಸನ್. ಓಕೆ, ಅದು ಆ ಸೀಸನ್ ಬೆಸ್ಟ್ ಅನ್ಸ್ತದೆ. ಇದು 10 ವಿನಯ್ ಅವ್ರದ್ದೆಲ್ಲ ಬಂದಿತ್ತಲ್ಲ ಆ ಸೀಸನ್.
ಹಾ, ನಾವು ನೋಡ್ತಾ ಇರೋದು ಇವಾಗ ಎರಡು ಅದು ಚೆನ್ನಾಗಿತ್ತು. ಇವಾಗ 2-3 ಸೀಸನ್ ಆಯ್ತು ನಾವು ನೋಡ್ತಾ ಇದ್ದು.
ಹಾ ಹಾ ಹಾ
ಏನ್ ಬಿಗ್ ಬಾಸ್ ಅಂದ್ರೆ ಓಡೋದೇನಿಲ್ಲ, ಹುಡುಗರುಗಳು ನೋಡ್ತೇವೆ, ಆದ್ರೆ ಇಷ್ಟ ಇಲ್ಲ, ಅದರಿಂದ ಪ್ರಯೋಜನನೂ ಇಲ್ಲ. ಬಿಗ್ ಬಾಸ್ ಮಾಡಿ ಏನ್ ಪ್ರಯೋಜನ ಇದೆ ಅದರಿಂದ? ಜನಗಳಿಗೆ ಏನ್ ಅನುಕೂಲ ಇದೆ ಅದರಿಂದ?
ಹಾ,
ಯಾರೋ ಹೋದಾರ ನಾಲ್ಕು ಜನದಲ್ಲಿ ಯಾರೋ ಒಬ್ರು ಕಪ್ ಕಿತ್ಕೊಂಡ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಕ್ಳುಗಳು ನೋಡ್ತಾರೆ ಮನೆಯಲ್ಲಿ, ಹಂಗಾಗಿ ಬಿಗ್ ಬಾಸ್ ಬಗ್ಗೆ ಗೊತ್ತು.
ಅಲ್ಲ, ಎಂಟರ್ಟೈನ್ಮೆಂಟ್ ಗೋಸ್ಕರ ನೋಡ್ಬೋದಲ್ಲ. ಹಾ ಹಾ
ಏನೋ ಸುದೀಪ್ ಒಂದು ವಾಯ್ಸ್ಗೆ ಒಂಚೂರು ನೋಡ್ಬೇಕು ಅನಿಸ್ತದೆ. ಅವರು ಸುದೀಪ್ ನಾವು ಅಭಿಮಾನಿ, ಹಂಗಾಗಿ ಸುದೀಪ್ ಸುದೀಪ್ ಸರ್ ಅಭಿಮಾನಿ.
ಹಾ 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 ನೀವು ಸುದೀಪ್ ಸರ್ ಅಭಿಮಾನಿನಾ?
ಅವ್ರ ವಾಯ್ಸ್ಗೋಸ್ಕರ ಒಂಚೂರು ಏನೋ ಹುಡ್ರು ನೋಡೋ ಟೈಮಲ್ಲಿ ನಾವು ಒಂಚೂರು ನೋಡ್ಕೋತೀವಿ.
ಓಕೆ ಓಕೆ. ಅಲ್ಲ, ನಿಮ್ಗೆ ಇಲ್ಲಿವರೆಗೂ ಬಂದಿರೋ ಈ ಸೀಸನ್ ಅಲ್ಲಿ ಯಾವ ಕಂಟೆಸ್ಟೆಂಟ್ ಇಷ್ಟ ನಿಮ್ಗೆ?
ಎಂಟರ್ಟೈನ್ಮೆಂಟ್. ಅದೇ ನಮ್ಮ ಗಿಲ್ಲಿ ಇಷ್ಟ ಆಗಿದೆ.
ಗಿಲ್ಲಿ ನಟ ಇಷ್ಟ.
ಗಿಲ್ಲಿ ನಟ ಇಷ್ಟ.
ಓಕೆ, ಯಾವ ಕಾರಣಕ್ಕೆ ಇಷ್ಟ ಆಗ್ತಾರ ಅವರು?
ಕಾರಣ ಅಂದ್ರೆ ನಾವು ಏನೋ ಒಂಥರ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಮಾತನ್ನ ಟ್ರಿಕ್ಸ್ ಅಲ್ಲಿ ಒಂದ್ ಸ್ವಲ್ಪ ಡಿಪೆಂಡ್ ಮಾಡ್ಬಿಡ್ತಾರೆ ಮಾತಾಡ್ತಿದ್ದಂಗೆನೆ.
ಹಾ ಹಾ ಯಾರು ಇಷ್ಟ ಇಲ್ಲ ನಿಮ್ಗೆ? ಯಾರು ಇಷ್ಟ ಇಲ್ಲ?
ಯಾರು ಇಷ್ಟ ಇಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲಾರು ನಮ್ಮರೇನೆ, ನಮ್ ಕರ್ನಾಟಕದವರೇನೆ, ಯಾರ ಗೆಲ್ಲಿ.
ಹಾ ಹಾ ಹಾ
ಆದ್ರೆ ನಮ್ಗೆ ಒಂದ್ ಸ್ವಲ್ಪ ಗಿಲ್ಲಿ ಇಷ್ಟ. ಅದ್ರಲ್ಲಿ ನಡೆಸ್ಕೊಡೋದ್ರಲ್ಲಿ ಸುದೀಪ್ ವಾಯ್ಸ್ ಇಷ್ಟ, ಸುದೀಪ್ ನೋಡ್ತೀವಿ.
ಸೊ ಈಗ ಎಲ್ಲ ಕಾಂಟ್ರವರ್ಸಿ ಆಗ್ತಾ ಇದೆಯಲ್ಲ ಇವ್ರದ್ದು, ಅಶ್ವಿನಿ ಗೌಡ ಅವ್ರದ್ದು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ. ಹೌದು ಹೌದು, ಅವ್ರ ಬಗ್ಗೆ ಏನ್ ನಮ್ಗೆ ಏನ್ ಇದಿಲ್ಲ. ಅದು ಗೌಡ್ರು ಇದಕ್ಕೆ ಅಶ್ವಿನಿ ಗೌಡ್ರು ಅವರು ಕಾನ್ಸ್ಟಿಟ್ಯೂನ್ಸಿ ಮಾಡ್ತಾರೆ. ಒಂದ್ ಸ್ವಲ್ಪ ಅವ್ರೇನೋ ಲೆವೆಲ್ ಆಗಿರೋದೆಲ್ಲ ತೋರಿಸ್ತಾರಲ್ಲ, ಒಂದ್ ಸ್ವಲ್ಪ ಈಗ ಗೊತ್ತಾಗ್ತಾ ಇದೆ ಅವ್ರೇನೋ ಒಂದ್ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಇದ್ದಾರೆ, ಹಣಕಾಸಿನಲ್ಲಿ ಚೆನ್ನಾಗಿದ್ದಾರೆ, ಹಂಗಾಗಿ ಅವ್ರು ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಏನೋ ಒಂದ್ ಸ್ವಲ್ಪ ಅವ್ರ ವಾಯ್ಸ್ ಜಾಸ್ತಿ ಇದೆ, ಗಡ್ಸಾಗ್ ಮಾತಾಡ್ತಾರೆ. ಏನೋ ಎದುರ್ಕೋಬೋದು Contestants ಒಳಗಡೆ ಅವರು ಲೆವೆಲ್ಗೆ ಏನೋ ರಕ್ಷಣಾ ವೇದಿಕೆಯಲ್ಲಿ ಇದ್ದೀನಿ ಅಂತಾರೆ, ಅದು ಇದು ಅಂತಾರಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಅಲ್ಲಿ ಗಂಟ್ಲು ಯಾರು ಅನ್ನೋದೇ ಗೊತ್ತಿರ್ಲಿಲ್ಲ ಅವ್ರು ಅಶ್ವಿನಿ ಗೌಡ ಅಂತ.
ಹೌದೌದು.
ಇವಾಗ ಅಲ್ಲಿ ಹೋದ್ಮೇಲೆ ಬಿಗ್ ಬಾಸ್ ಅಲ್ಲಿ ರಕ್ಷಣಾ ವೇದಿಕೆಯಲ್ಲಿ ಇರೋದು ಗೊತ್ತಿರ್ಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈಗ ಅವರು ಒಂದ್ ಸ್ವಲ್ಪ ಮುಂಜಾಗ್ರತೆಯಲ್ಲಿ ಇದ್ದಾರೆ ಅಶ್ವಿನಿ ಗೌಡ.
ಹೌದು.